ಹಾಯ್ ವೀಕ್ಷಕರೇ, ಈ ವಿಡಿಯೋ ಬಂದು ಭಾಗ 19. ನೀವೇನಾರ ಮುಂಚಿನ 18 ಭಾಗಗಳನ್ನು ನೋಡಿಲ್ಲ ಅಂದ್ರೆ ಫಸ್ಟ್ 18 ವಿಡಿಯೋ ನೋಡ್ಬಿಟ್ಟು ಭಾಗ 19 ನೋಡಿ, ನಿಮಗೆ ಸ್ಟೋರಿ ಅಂತ ಅರ್ಥ ಆಗುತ್ತೆ ಮತ್ತೆ ವಿಡಿಯೋ ಇಷ್ಟ ಆಗುತ್ತೆ. ಬನ್ನಿ, ಈ ತರ ಮಾಡಬೇಡ, ವಿಡಿಯೋನ ಶುರು ಮಾಡೋಣ.
ಅಜ್ಜಿ, ದೊಡ್ಡರಂಗಜ್ಜಿ, ಏನ ತಿಳಿದು ತಪ್ಪಾಗ್ಬಿಟ್ಟು ನಿನ್ ಕಣಜ್ಜಿ, ದಯವಿಟ್ಟು ಕ್ಷಮಿಸ್ಬಿಟ್ಟು ನೀನ್ ಹೊಟ್ಟಿಗೆ ಹಾಕಜ್ಜಿ, ದಯವಿಟ್ಟು ನಂಗೆ ಕ್ಷಮಿಸ್ಬೇಡಜ್ಜಿ, ತಪ್ಪಾಯ್ತು ಕಣಜ್ಜಿ. ಏನ್ ಡೌ ಮಾಡ್ತಾಳ ನೋಡು, ಹಂಗೆ ಡೌಲೌಡಿ ಹಂಗೆ ಜಾಸ್ತಿ ಹೊಡೆಯೋದು ಹೆಂಗೆ ನೆಗದಿದ್ದ ಹೆಂಗೆ.
ಎದಳಮ್ಮ ಇಲ್ಲಿ ಮ್ಯಾಕೆ.
ಇಲ್ಲ, ನನ್ ದೊಡ್ಡರಂಗಜ್ಜಿ ನನ್ನ ಕ್ಷಮಿಸಿದೀನಿ ಅಂತ ಹೇಳೋ ತನಕನು ನನ್ನ ದೊಡ್ಡರಂಗಜ್ಜಿ ಕಾಲ್ ಬಿಡಲ್ಲ, ನಾನು ಯಾಕೆ ಎದಳಲ್ಲ? ಎದಳಲೆ ಮುಚ್ಕೊಂಡ್ ಕಂಡಿದೀನಿ, ನೀನ್ ಎಂತ ನಾಟಕ ತಿಂತ ನನ್ಗೆ ಗೊತ್ತಿಲ್ವಾ?
ಮೋ ಎದಳಮ್ಮ ಮ್ಯಾಲೆ, ನಮಗೆ ಟೈಮ್ ಇಲ್ಲ, ಬೇಗ ಹೋಗ್ಬೇಕು. ಎದಳಮ್ಮ ಇಲ್ಲಿ. ನೋಡಮ್ಮ, ನಮಗೆ ಟೈಮ್ ಇಲ್ಲ, ನಾವು ಬೇಗ ಹೋಗ್ಬೇಕು. ಇನ್ನು ಅರ್ಧ ಗಂಟೆ ಟೈಮ್ ಕೊಡ್ತೀನಿ. ಅರ್ಧ ಗಂಟೆ ಒಳಗೆ ದೊಡ್ಡರಂಗಜ್ಜಿ ದುಡ್ಡ ವಾಪಸ್ ಕೊಟ್ರೆ ಇಲ್ಲಿರ್ತೀಯ, ಕೊಡ್ಲಿಲ್ಲ ಅಂದ್ರೆ ಲಾಕಪ್ಪಲ್ಲಿ ಇರ್ತೀಯ. ಏನ್ ಮಾಡ್ತೀಯ ಬೇಗ ಹೇಳು ನಮ್ಗೆ.
ಅರ್ಧ ಗಂಟೆಲ್ಲ? ಅರ್ಧ ಗಂಟೆಲ್ಲ ಹೆಂಗ್ ಸರ್ 32,000 ರೂಪಾಯಿ ಅಡ್ಜಸ್ಟ್ ಮಾಡಕ್ಕಾಗುತ್ತೆ? ಕೊಡ್ತೀನಿ ಸರ್, ಒಂದ್ 2 ತಿಂಗಳು ಟೈಮ್ ಕೊಡ್ಸಿ ಸರ್, 2 ತಿಂಗಳಾದ್ಮೇಲೆ ಕೊಡ್ತೀನಿ ಸರ್ ನಿಧಾನಕ್ಕೆ. ಸರ್, ಅವ್ಳು ಕೊಡೋದ್ ನಾನು ಕಂಡಿದ್ದೀನಿ, ಅವಳ ಎಂತ ಮೋಸ್ಕತ್ತಿಂತ ನಂಗೆ ಚೆನ್ನಾಗಿ ಗೊತ್ತೈತೆ. ಅವಳ ದುಡ್ಡು ಕೊಡೋದೇ ಬೇಡ ಸರ್, ಫಸ್ಟ್ ಅವಳು ಒದ್ದೆ ಹಾಕೊಂಡು ಹೋಗಿ ಸರ್, ಒಂದ್ 2 ವರ್ಷ ಜೈಲಲ್ಲಿ ಹಾಕಿ ಅವಳೇ ಬುದ್ಧಿ ಕಲಿತಾಳೆ.
ಇರಾಜಿ ಇರಾಜಿ, ಸ್ವಲ್ಪ ನಾನು ಮಾತಾಡ್ತೀನಿ ನೋಡಮ್ಮ. 32,000 ರೂಪಾಯಿ ಅಲ್ಲ, 50,000 ರೂಪಾಯಿ ದೊಡ್ಡರಂಗಜ್ಜಿಗೆ ಇನ್ನು ಅರ್ಧ ಗಂಟೆ ಒಳಗಡೆ ತಂದು ಕೊಡ್ಬೇಕು. ತಂದು ಕೊಟ್ರೆ ಬಚಾವ್ ಆಗ್ತೀಯ, ಇಲ್ಲ ಅಂದ್ರೆ ಮಾತ್ರ ಎಳ್ಕೊಂಡೋಗಿ ಲಾಕಪ್ ಹಾಕ್ತೀನಿ. 2 ವರ್ಷ ತನಕ ಜೈಲಲ್ಲೇ ಕೊಳಿಬೇಕಾಗುತ್ತೆ. ಏನ್ ಮಾಡ್ತೀಯ ಬೇಗ ಹೇಳು.
50,000 ರೂಪಾಯ ಸರ್? ನಾನು ತಗೊಂಡಿರೋದೇ 32,000 ರೂಪಾಯಿ ಸರ್, ಇದೇನ್ 50,000 ಅಂತೀರಾ?
ಯಾರಿಲ್ಲ ಅಂದಿದ್ದು? ನೀನ್ ತಗೊಂಡಿರೋದು 32,000ನೇ ಆಗಿರ್ಬೋದು, ಆದ್ರೆ ವಯಸ್ಸಾದವ್ರಿಗೆ ಮೋಸ ಮಾಡಿರೋದಕ್ಕೆ, ಅವ್ರ ನೆಮ್ಮದಿ ಹಾಳು ಮಾಡಿರೋದಕ್ಕೆ, ಮತ್ತೆ ಅವರು ಬ್ಯಾಂಕಿಗೆ ಅಲ್ಲಿ ತಿರ್ಗಂಗ್ ಮಾಡಿರೋದಕ್ಕೆ ಇನ್ನೂ 18,000 ರೂಪಾಯಿ ಎಕ್ಸ್ಟ್ರಾನ ಕಟ್ಕೊಡ್ಬೇಕು. ಕಟ್ಕೊಟ್ರೆ ಇಲ್ಲೇ ಇರ್ತೀಯ, ಇಲ್ಲ ನಾವಲ್ಲೇ ಹೇಳಿದ್ನಲ್ಲ ಸೆಲ್ಲಲ್ಲಿ ಇರ್ತೀಯ. ಏನ್ ಮಾಡ್ತೀಯ ಹೇಳು.
ಅಯ್ಯೋ ಸರ್, ಅಷ್ಟೊಂದು ದುಡ್ಡು ಎಲ್ಲಿಂದ ಬರ್ಬೇಕು ಸರ್? ನಮ್ಮ ಮನೇಲಿ ತಡ್ಕಾಡಿರುವ 100 ರೂಪಾಯಿ ಸಿಗಲ್ಲ ಸರ್, ಅಷ್ಟೊಂದು ಕಷ್ಟದಲ್ಲಿದ್ದೀವಿ ಸರ್. ಎಲ್ಲಿ ತರ ಸರ್ ಅಷ್ಟೊಂದು ದುಡ್ಡು? ಸ್ವಲ್ಪ ಟೈಮ್ ಮೇಲೆ ಕೊಡಿ ಸರ್, ಸ್ವಲ್ಪ ದಿನ.
ಏನಮ್ಮ ಕಷ್ಟದಲ್ಲಿದೀಯಾ? ಯಾಕೆ ಇಂಥ ಕೆಲಸ ಮಾಡಕ್ಕೆ, ಹಿಂಗ್ ಮೋಸ ಮಾಡಕ್ಕೆ, ಮನೆಯೊಳಗೆ ಕೆಲಸ ಮಾಡಕ್ಕೆ ಕಷ್ಟದಲ್ಲಿಲ್ವಾ? ಆ ಜಾಸ್ತಿ ಮಾತಾಡಬಾರ್ಕಣಮ್ಮ. ಇದು ಅರ್ಧ ಗಂಟೆ ಒಳಗೆ ಎಲ್ಲರೂ ಹಂಚ್ಕೊಂಬ, ಎಲ್ಲರೂ ಅಡ್ಜಸ್ಟ್ ಮಾಡ್ಕೊಂಬ. ತಂದು ಬೇಗ ಕೊಟ್ರೆ ಬಿಟ್ಟು ಹೋಗ್ತೀವಿ, ಇಲ್ಲಾರ ಮಾತ್ರ ಕರ್ಕೊಂಡು ನಡೀತಾ ಇರ್ತೀವಿ ಜೂಪ್ ಹಾಕೊಂಡು.
ಸರಿ ಸರ್, ಆಯ್ತು, ಅಡ್ಜಸ್ಟ್ ಮಾಡ್ಕೊಂಡ್ ಬರ್ತೀನಿ ಸರ್. ಅಯ್ಯೋ ಶಿವನೇ, ಎಂತ ಕೆಲಸ ಮಾಡ್ಕೊಂಬಿಟ್ಟಪ್ಪ, ಅತಿ ಆಸೆ ಗತಿಗೇಡನ್ನ ಮಾಡ್ಕೊಂಬಿಟ್ಟಲ್ಲಪ್ಪ. ಸುಮ್ನೆ ಇಲ್ಲಾರ್ದಲೆ ಲೋನ್ ತಗೊಂಬಿಟ್ಟು ಆ ದಡ್ರಿ ನೇನ್ ಕಿತ್ಕಂತಾಳೆ ಅಂತ ತಗೊಂಬಿಟ್ಟು ಅವಳು ನೋಡ್ರಿ, ಅವಳು ಸೊಲ್ಲಾಡಿದ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಬಿಟ್ಟು ಪೊಲೀಸರು ಕರ್ಕೊಂಡೆ ಬಂದ್ಬಿಟ್ಟು ಅವಳು ನೆಗೆ ಬಿದ್ದಾಗ ಅವಳಿಂದ ಕಿತ್ಕಂತಾಳೆ ಅಂತ ಹಿಂಗ್ ಮಾಡಿದ್ದೆ. ನಾನ್ ತಾಂಡ್ರೆ 32,000 ನೋಡ್ರಿ, ಈಗ 50,000 ಕಟ್ಟು ಅಂತಾರಲ್ಲಪ್ಪ. ಎಲ್ ತರದಪ್ಪ 50,000 ಅರ್ಧ ಗಂಟೆಲಿ? ಅವ್ರು ಪೊಲೀಸ್ ಅರ್ಧ ಗಂಟೆ ಕಟ್ಬೇಕು, ಇಲ್ಲ ಯಾರ್ಕೊಂಡು ಹೋಗ್ತೀನಿ ಯಾರ್ಕೊಂಡು ಹೋಗ್ತೀನಿ ಅಂತಾರಲ್ಲಪ್ಪ. ನಾನ್ ಸಾಯ್ತಾ ಇದೀನಿ ಎಂದು ಯಾರು 1,000 ರೂಪಾಯಿ ಕೊಡಲ್ಲ.
ನಂಗೆ 1,000 ರೂಪಾಯಿ ಹುಟ್ಟಲ್ಲ. ಈಗ 50,000 ರೂಪಾಯಿ ಎಲ್ ತರದಪ್ಪ? ಯಾರು ಕೇಳದಪ್ಪ ಭಗವಂತ? ಯಾರ್ದ ಕಿತ್ಕೊಳ್ಳಪ್ಪ ಈಗ? ಅಣ್ಣ.
ಆ, ಯಾರು? ಓ, ನೀನೇ ನಮ್ಮ ಮಾದೇವಿ. ಯಾಕಮ್ಮ ಹಿಂಗ್ ಅಳ್ತಾ ಇದೀಯಾ? ಏನಾಯ್ತಮ್ಮ?
ಅಣ್ಣ, ನನ್ ಗಂಡನ ನೀವೇ ಉಳಿಸ್ಕೊಳ್ಬೇಕಣ್ಣ.
ಆ, ಯಾಕಮ್ಮ, ಏನಾಯ್ತಮ್ಮ ನಿನ್ ಗಂಡುಗೆ?
ಅಯ್ಯೋ, ಏನಂತ ಹೇಳದಣ್ಣ, ತಿಪ್ಟ್ರ ಹತ್ರ ನಡ್ಕೊಂಡು ಹೋಗ್ಬೇಕಾರೆ ನನ್ ಗಂಡದವನ ಯಾವನ ಬಡ್ಡಿ ಮಗ ಹಿಂದ್ಗಡೆಯಿಂದ ಬೈಕ ಬಂದ್ಬಿಟ್ಟು ಗುದ್ಬಿಟ್ಟು ಲಟಕ್ಕಂತ ಕಾಲ್ಗಳು ಮುರಿದೋಗ್ಬಿಟ್ಟವಂತೆ ಕಾರಣ. ಬೆಂಗಳೂರಿಗೆ ತಗೊಂಡ್ ಹೋಗ್ತಾವ್ರಂತೆ. ಹಾಸ್ಪಿಟಲ್ ತೋರ್ಸಕ್ಕೆ ದುಡ್ಡು ಬೇಕಾಯ್ತು ಕಾರಣ.
ಆ, ಹೌದಾ? ಅಯ್ಯೋ, ಯಾವಾಗ್ಲಂತಮ್ಮ?
ಅಯ್ಯೋ, ಈಗ 10 ನಿಮಿಷದಿಂದಂತೆ ಕಾರಣ. ಇವಾಗಿನ ಫೋನ್ ಮಾಡಿದ್ರು, ಅದಕ್ಕೆ ಹಾಸ್ಪಿಟಲ್ ತಗೊಂಡೋಗ್ಬೇಕು ಕಾರಣ. ದುಡ್ಡು 1 ರೂಪಾಯಿ ಇಲ್ಲ ಕಾರಣ. ಅದಕ್ಕೆ ನೀ ನಮ್ಮ ರಾಮಣ್ಣನಾರೇ ಸಹಾಯ ಮಾಡ್ತಾರೆ, ಒಳ್ಳೆ ಮನುಷ್ಯ ಮನುಷ್ಯ ಅಂತ ಬಂದೆ ಕಾರಣ. ದಯವಿಟ್ಟು ಸಹಾಯ ಮಾಡ್ರಣ.
ಎಷ್ಟು ಬೇಕಮ್ಮ?
ಅಯ್ಯೋ, ಬೆಂಗಳೂರಿಗೆ ತಗೊಂಡವ್ರು ಎಷ್ಟಾಗುತ್ತಾನ ಗೊತ್ತಿಲ್ಲ ಕಾಣ. ಸದ್ಯಕ್ಕೆ 1 ಲಕ್ಷ ಕೊಟ್ರಣ.
ಆ, 1 ಲಕ್ಷನ? ಅಷ್ಟೊಂದ್ ದುಡ್ಡು ಎಲ್ಲಮ್ಮ ಇರುತ್ತೆ ಮನೇಲಿ? ಅಷ್ಟೊಂದ್ ಇಲ್ಲ ಕಣಮ್ಮ, ಒಂದ್ 50,000 ಇರ್ಬೇಕು, ಕೊಡ್ತೀನಿ. ಫಸ್ಟ್ ಹಾಸ್ಪಿಟಲ್ ಕರ್ಕೊಂಡು ಹೋಗ್ರಮ್ಮ.
ಆಯ್ತು, ಕರ್ಕೊಂಡು ಹೋಗ್ತೀವಿ ಕೊಡೋಣ.
ತಗೊಳಮ್ಮ, ಬೇಗ ಹೋಗಮ್ಮ.
ತುಂಬಾ thanks ಕಣ, ನಿಮ್ಮ ಉಪಕಾರ ಯಾವತ್ತೂ ಮರೆಯಲ್ಲ ಕಣ. ನನ್ ಪಾಲಿನ ದೇವರು ಕಣ ನೀನು. ವಾಪಸ್ ಕೊಡ್ತೀನಿ ಕಣ ಒಂದ್ 2 ತಿಂಗಳು ಬಿಟ್ಕೊಂಡು.
ಅಯ್ಯೋ, ಕೊಡುವಂತ ಹೋಗಮ್ಮ ಫಸ್ಟು. ಬೇಗ ಆಟೋ ಗಿಟೋ ಮಾಡ್ಕೊಂಡು ಬೇಗ ಹೋಗು.
ಯಪ್ಪ, ಹೆಂಗ 50,000 ರೂಪಾಯಿ ಸಿಕ್ತು ಕಣಪ್ಪ. ಜೈಲ್ಗೆ ಹೋಗೋದ್ ತಪ್ತು, ಹೆಂಗ ಬದಿಕೊಂಡೆ ತಗೊಂಡ ಫಸ್ಟ್ ಅವ್ನ ಮಕ್ಕಳ ಮೇಲೆ ಕೆಸಿಬೇಕು.
ಅಯ್ಯೋ, ಎಂತ ಕೆಲ್ಸ ಆಯ್ತಪ್ಪ. ತುಂಬಾನೇ ಒಳ್ಳೆ ಮನುಷ್ಯ ರಂಗಣ್ಣ. ಯಾರಿಗೂ ತೊಂದ್ರೆ ಕೊಡ್ತಿರ್ಲಿಲ್ಲ, ಯಾರಿಗೂ ಇನ್ನ ಅನ್ಯಾಯ ಮಾಡ್ತಿರ್ಲಿಲ್ಲ. ಪಾಪ ಅವನು ಕುಡ್ದಂಗ ಆಡಿರುವ ಯಾರಿಗೂ ಮೋಸ ಮಾಡ್ತಿರ್ಲಿಲ್ಲ. ಏನಾರು ಕೆಲ್ಸ ಇದ್ರುವ ಬಂದ್ ಮಾಡ್ಕೊಟ್ಟವನ್ ಪಾಪ, ಒಳ್ಳೆ ಮನುಷ್ಯ. ಥೂ, ಎಂತ ಕೆಲ್ಸ ಆಯ್ತು. ತ್ವಾಟದ ಕಡೆ ಕಾರು ಹೋಯ್ ಬರೋಣ, ಕಾಯಿ ಬೆಲೆ ಬೀಳ್ತಾ ಇರ್ತವೆ.
ಓ ರಾಮಣ್ಣರು, ನಮಸ್ಕಾರ ಕಣಣ್ಣ. ಆಯ್ತಣ್ಣ ಊಟ?
ಓ ಆಯ್ತು ಕಣಪ್ಪ ಕೆಂಪಣ್ಣ, ನಿಂದ ಆಯ್ತಾ?
ಆಯ್ತು ಕಣಣ್ಣ. ಇಲ್ಲ ನಿಂಗಣ್ಣಾರ್ದಕ್ಕೆ ಕೆಲ್ಸಕ್ಕೆ ಹೋಗಿದ್ದು, ಅಲ್ಲೇ ಊಟ ಮಾಡ್ಕೊಂಡು ಕೆಲಸ ಮುಗೀತು ಬರ್ತಾ ಇದೀನಿ ಮನೆಗೆ ಹೋಗಕ್ಕೆ.
ಹೌದಾ? ಅಯ್ಯೋ, ಎಂತ ಕೆಲ್ಸ ಆತ್ ನೋಡ್ದ. ಆ ರಂಗಣ್ಣಗ್ ಯಾರ ತಿಪ್ಟ್ರಲ್ಲಿ ಬೈಕ ಗುದ್ಬಿಟ್ಟು ಎರಡು ಕಾಲು ಮುರಿದು ಹೋಗ್ಬಿಟ್ಟವಂತಿ. ಬೆಂಗಳೂರಿಗೆಲ್ಲ ತಗೊಂಡ್ ಹೋಗ್ತಾವ್ರಂತೆ.
ಯಾರು ಆಲ್ರೌಂಡರ್ ರಂಗಣ್ಣಗ?
ಉಕೋಣ ಕೆಂಪಣ್ಣ, ಅದ್ಯಾರ ಒಂದ್ ಅರ್ಧ ಗಂಟೆ ಮುಂಚೆ ಬೈಕಲ್ಲಿ ಜೋರ ಬಂದ್ಬಿಟ್ಟು ಗುದ್ಬಿಟ್ಟು ಎರಡು ಕಾಲ್ ಮುರಿದು ಹೋಗ್ಬಿಟ್ಟವಂತಿ. ಹಂಗಂತವ ಅಮ್ಮ ಅವನ್ ಹೆಂಡ್ತಿ ಗೋಳಾಡಿಕೆ ಬಂದಿತ್ತು ಪಾಪ. ದುಡ್ಡಿದ್ರು ಕೊಡೋಣ ಅಂತ ಅದಕ್ಕೆ ಒಂದ್ 50,000 ರೂಪಾಯಿ ಕೊಟ್ ಕಳಿಸ್ತಿ, ಫಸ್ಟ್ ಕರ್ಕೊಂಡವ್ರ ಹಾಸ್ಪಿಟ್ಲಿಗೆ ಅಂತವ.
ವಾ, ಚೆನ್ನಾಗೇ ಬಿಟ್ಟವ್ರ ರೈಲ ಮಾದೇವಿ. ಇವ್ರು ಚೆನ್ನಾಗೇ ಸುತ್ಕೊಂಬಿಟ್ಟವ್ರಿ. ದುಡ್ಡು ಕಿತ್ಕೊಳಕ್ಕೆ ಗಂಡನ್ ಕಾಲೇ ಮುರ್ದೋಗಿ ಅಂತ ಸುಳ್ಳು ಹೇಳಲ್ಲ. ಇನ್ ಅಂತ ಹೆಂಗ್ ಸಾಯ್ದಾಳ ಅವಳು. ಅಣ್ಣ, ಇದೇ ಅಣ್ಣ ಹಿಂಗಂತೀರ? ಆ ರಂಗಣ್ಣನವ ಬೆಳಗ್ಗಿಂದನವ ಒಟ್ಟಿಗೆ ಕೆಲಸ ಮಾಡ್ತಿದೀವಿ ಆ ನಿಂಗಣ್ಣಂದ್ರಲ್ಲಿ. ಇವಾಗಿನ ಕೆಲಸ ಮುಗೀತು, ಇವಾಗಿನ ಜಸ್ಟ್ ಹೋದ, ಒಂದ್ 5 ನಿಮಿಷದಿಂದೇನೋ ಮನೆಗೆ ಹೋದ. ಇವಾಗಿನ ಮನೆಗೆ ಹೋದ, ಇಬ್ರು ಒಟ್ಟಿಗೆ ಇದೀವಿ. ಇದೇ ಅಣ್ಣ ಹಿಂಗ್ ಆಕ್ಸಿಡೆಂಟ್ ಆಯ್ತು ಅಂತ ಹೇಳ್ತೀರಾ?
ಹಾ, ಹೌದಾ?
ಹ್ಞೂ ಕಾರಣ, ಇಬ್ರು ಬೆಳಗಿಂದ ಒಟ್ಟಿಗೆ ಇದೀವಿ. ಅವ್ರು ತಿಪ್ಟ್ರಿಗೆ ಯಾವ ಇಲ್ಲ, ಆಕ್ಸಿಡೆಂಟ್ ಇನ್ನೆಲ್ಲಿಂದ ಆಗುತ್ತೆ?
ಮತ್ತೆ ಅವ ಅಮ್ಮ ಅಳ್ತಾ ಬಂದ್ಬಿಟ್ಟು ಹಂಗಂತ ಅಂತು ಹಂಗಂತ ಒಂದ್ ದುಡ್ಡು ಇಸ್ಕೊಂಡೋತು.
ಅವನ್ ಚೆನ್ನ ಬಿಟ್ಟವಳು ರೈಲ, ನೀವು ಕೇಳಿದಿರಾ?
ಆ, ಹೌದಾ?
ಇದೇನಗೆ ಇದು ಇಷ್ಟೊತ್ತಾರಿ ಮನೆಯಾಳೆ ಬರ್ಲೇ ಇಲ್ಲ. ಬರಕಲ್ ದುಡ್ಡು ಸಿಕ್ಕಿರಲ್ವಾ? ಯಾರು ಕೊಡಕ್ ಹೋಗ್ತಾರೆ? ಇವಳು ಹೋಗ್ತಿಗೆ ಸಾಯ್ತಾ ಇದೀನಿ ಅಂದ್ರು ಯಾರು 500 ರೂಪಾಯಿ ಕೊಡಲ್ಲ ಅಂತಾರ, 50,000 ರೂಪಾಯಿ ಕೊಡ್ತಾರ. ಅಲ್ಲಿ ಇಲ್ಲಿ ಹುಡುಕ ತಡ್ಕಾಡ್ತಿರ್ತಾಳೆ, ಅವ್ರೇನು ಕೇಳ್ತಾ ಇರ್ತಾರೆ, ಯಾರು ಕೊಡ್ತಾರೆ ಇವಳಿಗೆ? ಮೊದ್ಲೇ ಇವಳು ಅಂತ ಮನೆ ಆಳಿ ಅಂತ ಕಳ್ಳವಡಿ ಅಂತ ಎಲ್ಲರಿಗೂ ಗೊತ್ತೈತೆ ಊರಲ್ಲಿ. ಯಾರು ಕೊಡ್ತಾರೆ ಇವಳು? ಇವಳು ಹೋಗ್ತಿಗೆ 100 ರೂಪಾಯಿ ಹುಟ್ಟ ನೋಡುವಂತಿರು, ಬರಕ್ಕೆ ಬರ್ತಾರೆ. ಇವಳು ಜೈಲಿಗೆ ಹೋಗೋದು ಇವತ್ತ ಫಿಕ್ಸು, ಜೈಲಿಗೆ ಹೋಗೇ ಹೋಗ್ತಾರೆ ಇವತ್ತ. ಸರ್ ತಗೊಳ್ಳಿ ಸರ್. ಇದ್ಯಲ್ ತಂದ್ರೆ ಗೌರಿ, ಈ ಮುಷ್ಣಿಗೆ ಯಾರು ಕೊಟ್ರೆ ದುಡ್ಡ? ಅದೇ ಅಪ್ಪ ನಂಗೂ ಗೊತ್ತಾಗ್ತಾ ಇಲ್ಲ, ಇಷ್ಟು ಬೇಗ ಇಷ್ಟೊಂದು ದುಡ್ಡು ಯಾರು ಕೊಟ್ರೆ ಅವಳಿಗೆ? ಮೊದ್ಲೇ ಅವ್ಳ ಬುದ್ಧಿ ಎಲ್ಲರಿಗೂ ಗೊತ್ತಾಯ್ತಿ. ಹಾ, ಹೆಂಗ್ ಇಸ್ಕೊಂಡ್ ಅಂತ ಕಾಣೋಣ. ಏನ್ರೇ ಶಾಕ್ ಆಯ್ತಾ? ಇವಳು ಇನ್ನೆಲ್ಲಿ ಇಸ್ಕೊಂಬತ್ತಾಳೆ? ಇವಳು ಮುಷ್ಟಿಗೆ ಯಾರು ಕೊಡ್ತಾರೆ? ಜೈಲಿಗಂತ ಇವತ್ತು ಹೋಗೇ ಹೋಗ್ತಾಳೆ ಅಂತ ಖುಷಿ ಆಗಿದ್ರಲ್ವಾ? ಆ ನಾನ್ ಹೋಗಲ್ಲ, ಯಾರು ಕಳಿಸ್ತೀನಿ ಬೇಕಾರೆ. ಆ ಅನ್ಯಾಯ ಹೋಗೋ 50,000 ರೂಪಾಯಿ ಇನ್ನು ಕೈಲಿ ಎಕ್ಸ್ಟ್ರಾ ನಂದೇ 2,500 ಹೋಗಿ ಮಾಡಿರಲ್ವಾ? ಮಾಡ್ತೀನಿ ಕಣ್ರಿ, ಟೈಮ್ ಬರುತ್ತೆ. ಆ ಮಚ್ಚರೆ ಇಕ್ಕೊಂಡಿದೀನಿ, ಮಾಡ್ತೀನಿ.
ಏನಮ್ಮ, 50,000 ಆಯ್ತನಮ್ಮ ಕರೆಕ್ಟಾಗಿ?
ಹ್ಞೂ ಸರ್, ಆಯ್ತು ಸರ್, ಬೇಕಾದ್ರೆ ಹೇಳಿಸ್ಕೊಳ್ಳಿ ಸರ್.
ದೊಡ್ಡರಂಗಜ್ಜಿ ಕೊಡಮ್ಮ. ಇದೇ ಲಾಸ್ಟ್ ವಾರ್ನಿಂಗ್ ನಿನಗೆ. ಇನ್ನೊಂದ್ಸಲ ಏನಾರು ಈ ಥರ ಖತರ್ನಾಕ್ ಕೆಲಸ ಮಾಡೋದು ಗೊತ್ತಾದ್ರೆ, ಬೇರೆ ಅನ್ಯಾಯ ಮಾಡೋದು ಗೊತ್ತಾದ್ರೆ, ಮೋಸ ಮಾಡೋದು ಗೊತ್ತಾದ್ರೆ ತಗೊಂಡ್ ನಡೀತಾ ಇರ್ತೀನಿ ಜೈಲಿಗೆ, ಅಚಿಕ್ ಬಿಡಲ್ಲ, ಗೊತ್ತಾಯ್ತಾ?
ಆಯ್ತು ಸರ್.
ಹಾ, ನಡಿ ನೀನಿನ್ನ.
ಐತೆ ಕಣ್ರಿ ಇಬ್ರಿಗೂ ಬರ್ಲಿ, ಟೈಮ್ ಮಾಡ್ತೀನಿ.
ನೋಡಜ್ಜಿ, ನಾ ಮಾತು ಕೊಟ್ಟಂತೆ ನಿನಗೆ 50,000 ರೂಪಾಯಿ ಕೊಡ್ಸಿದ್ದೀನಿ, ನಿಂಗೆ ನ್ಯಾಯ ದೊರಕಿಸ್ಕೊಟ್ಟಿದ್ದೀನಿ, ಆಯ್ತಾ? ಇನ್ನು ಮುಂದಾರ ಹುಷಾರಾಗಿರು, ಈ ಥರ ಜನ ಎಲ್ಲ ಇರ್ತಾರೆ, ಬಿ ಕೇರ್ಫುಲ್. ನಾ ಬರೋಣ ಇನ್ನ?
ಧನ್ಯವಾದಗಳು ಸರ್, ನಿಮ್ಮ ಉಪಕಾರ ನಾನು ಯಾವತ್ತೂ ಮರೆಯಲ್ಲ ಸರ್. ನಿಮ್ಮಿಂದ ನಮಗೆ ತುಂಬಾನೇ ಒಳ್ಳೇದಾಯ್ತು ಸರ್, ನಿಮಗೆ ದೇವ್ರು ಒಳ್ಳೇದ್ ಮಾಡ್ಲಿ. ತುಂಬಾ thanks sir.
ಇರ್ಲಿ ಇರ್ಲಿ ಕಣ್ರಮ್ಮ, it's my duty, ಇದು ನಮ್ಮ ಕರ್ತವ್ಯ. ಸರಿ ಕಣ್ರಮ್ಮ, ಬರ್ತೀನಿ.
ನೋಡಿದ್ರೇನ್ರಪ್ಪ ಏನೇನೆಲ್ಲ ಆಯ್ತು ಅಂತವ. ಒಬ್ರ ಕೈಲಿ ಮೊಬೈಲ್ ಸಿಕ್ಕಿರೆ ಇಷ್ಟೆಲ್ಲ ಮಾಡ್ತಾರಂತ ನಂಗೆ ದೇವರಾಣೆ ಗೊತ್ತಿರ್ಲಿಲ್ಲ. ನೋಡಿ ಏನೋ ರೀ ಜನರು ನಾವು ಓಣಿ ಓದಿಲ್ಲ ಬರ್ದಿಲ್ಲ, Halli ಜನಗಳು ಹೆಂಗೆಲ್ಲ ಮಾಡ್ತಾರ ನೋಡ್ರಿ, ಎಂತೆಂತ ಖತರ್ನಾಕ್ಗಳು ಇರ್ತಾರೆ ಅಂತವ. ಅವ್ರ ಕೈ ಮೊಬೈಲ್ ಸಿಕ್ಕಿಕ್ಕೆ ನೋಡಿ ಎಷ್ಟು ದುಡ್ಡೆಲ್ಲ ತಗೊಂಡು ಹೆಂಗೆಲ್ಲ ಮೋಸ ಮಾಡಿಳು ಅಂತವ. ಹುಷಾರಾಗಿರಪ್ಪ ನೀವು, ಹಂಗೆ ಯಾರ ಕೈಲಾರ ಮೊಬೈಲ್ ಕೊಟ್ಬಿಟ್ಟು ಹಿಂಗೆ ದುಡ್ಡು ಗಿಡ್ ಕಳ್ಕೊಂಡಿರ, ಹುಷಾರಾಗಿರಿ. ಯಾರ ಕೈ ಮೊಬೈಲ್ ಕೊಡಕ್ ಹೋಗ್ಬೇಡ್ರಿ, ಮಕ್ಳು ಪಕ್ಳು ರೂಪಾಯಿ ಕೊಟ್ಟು ಅವ್ರು ಬೇರೆ ಇಸ್ಕೊಂಡು ಹಿಂಗೆಲ್ಲ ಮಾಡಿ ದುಡ್ಡು ತಿಂತಾರ ಕಣ್ರಪ್ಪ, ಹುಷಾರಾಗಿರಿ.